ಸಾಮ್ರಾಟ್ ಗೂಂಡಾಗಳ ಜೊತೆ ಫೈಟ್ ಮಾಡಿಕೊಂಡು ವಾಪಸ್ ಬಾರ್ ಕೌಂಟರ್ ಹತ್ರ ಬರೋ ಅಷ್ಟರಲ್ಲಿ ಅಲ್ಲಿ ಸಾನಿಯಾ ಇರಲಿಲ್ಲ ಅವಳಿಗೋಸ್ಕರ ಇಡೀ ಬಾರಲ್ಲೆಲ್ಲ ಹುಡ್ಕಾಡ್ದಾಗ ಸಾನಿಯಾ ಜೊತೆ ಮಿಸ್ ಬಿಹೇವ್ ಮಾಡಿದ ಗೂಂಡಾ ಒಂದ್ ಕಡೆ ಕಾರ್ನರ್ ಅಲ್ಲಿ ನಿಂತಿರೋದ್ ಕಾಣಿಸ್ತು ಸಾಮ್ರಾಟ್ ಒಂದೇ ಉಸ್ರಲ್ಲಿ ಅವನ ಹತ್ರ ಓಡ್ ಹೋದ ಏಯ್ ನಿನ್ ಜೊತೆ ಒಬ್ಳು ಹುಡ್ಗಿ ಇದ್ಲಲ್ಲ ಎಲ್ಲವಳು ಡಾನ್ಗೆ ಸಾಮ್ರಾಟ್ ನೋಡ್ತಿದ್ದಂಗೆ ಇರಿಟೇಟ್ ಆಯಿತು ಅವ್ನಿಗೆ ಹೊಡಿಯೋಕೆ ಕೈ ಎತ್ತದ ಅಷ್ಟರಲ್ಲಿ ಸಾಮ್ರಾಟ್ ಅವ್ನ ಕೈ ಹಿಡಿದು ಫಸ್ಟ್ ಅಂದ ತಿರುಗಿಸಿ ಬೆನ್ ಹಿಂದೆ ಓದ ಈಗ ಅವನು ಸಾಮ್ರಾಟ್ ಕೃಪಿಂದ ಎಸ್ಕೇಪ್ ಆಗೋದಕ್ಕೆ ಸಾಧ್ಯನೇ ಇರಲಿಲ್ಲ ತಕ್ಷಣ ಅವನು ಆಕಾಶನೇ ತಲೆ ಮೇಲೆ ಬಿದ್ದಂಗಾಯ್ತು ಶರ್ಮಿಳಾ ಬಾಯಿಂದ ಸುಮಾರು ಸಲ ಈ ಚಿರಾಗ್ ಹೆಸರು ಕೇಳಿದ್ದ ಬಟ್ ಸಾನಿಯನ್ನ ಹುಡುಕೊಂಡು ಇಲ್ಲಿವರೆಗೂ ಬರ್ತಾನೆ ಅಂತ ಅನ್ಕೊಂಡಿರಲಿಲ್ಲ ಬಟ್ ಈ ಗೂಂಡಾಗಳು ಹೇಗೆ ಚಿರಾಗ್ ಪರಿಚಯ ಇದ್ದಾರೆ ಅಂತ ಆಶ್ಚರ್ಯನೂ ಆಯಿತು ಆದ್ರೆ ಈಗ ಅದ್ರ ಬಗ್ಗೆ ವಿಚಾರಿಸುವಷ್ಟು ಟೈಮ್ ಇರಲಿಲ್ಲ ಅವನ್ ಕೈ ಬಿಟ್ಟು ಎಲ್ಲೋದ ಅವನು ಅಲ್ಲ ನನ್ ಸಿಚುವೇಶನ್ ನೋಡಿದ್ಮೇಲೂ ಈ ಕ್ವಶನ್ ಕೇಳ್ತಿದ್ಯಾನ್ ಎಲ್ಲಿ ಹೋಗ್ತಾನೆ ಅಂತ ಅಂತ ಹೇಳಿರ್ತಾನೆ ಹೇಳಿ ಟಿಶ್ಯೂ ಪೇಪರ್ ಎತ್ಕೊಂಡು ಮೂಗಲ್ ನ ಒರೆಸ್ಕೊಂಡ ಸಾಮ್ರಾಟ್ ಒಂದ್ಸಲ ಗುರಾಯಿಸಿ ಅಲ್ಲಿಂದ ಹೋದ ಆ ಗೂಂಡಾಗೆ ಪ್ರೆಷರ್ ಹಾಕಿದ್ರೆ ಖಂಡಿತ ಚಿರಾಗ್ ಬಗ್ಗೆ ಬಾಯ್ ಬಿಡ್ತಿದ್ದ ಬಟ್ ಪಬ್ಲಿಕ್ ಅಲ್ಲಿ ಇದೆಲ್ಲ ಬೇಡ ಅಂತಾನೆ ಸಾಮ್ರಾಟ್ ಸುಮ್ನೆ ಅಲ್ಲಿಂದ ಹೋಗಿದ್ದ ಅವನು ಒಂದೆರಡೆಜ್ಜೆ ಮುಂದೆ ಹಾಕಿದ್ದ ಅಷ್ಟರಲ್ಲಿ ಅವ್ನ್ ದಾರಿಗೆ ಕಾಮಿನಿ ಅಡ್ಡ ಬಂದು ಏಯ್ ಸಾಮ್ರಾಟ್ ನೀನ್ ಇಲ್ಲೇನ್ ಮಾಡ್ತಿದ್ಯಾ ಓಡೋಗೋದಕ್ಕೆ ಸ್ಕೆಚ್ ಆಗ್ತಿದ್ಯಾ ಹೇಗೆ ಅಂತ ವ್ಯಂಗ್ಯಾವಾಗ್ ಕೇಳಿದ್ಲು ಸಾಮ್ರಾಟ್ ಇರಿಟೇಟ್ ಆಗಿ ನೋಡು ಸುಮ್ಮನೆ ಬಾಯಕ್ ಬಂದಾಗ ಮಾತಾಡ್ಬೇಡ ನಾನೆಲ್ಲೂ ಓಡೋಗ್ತಾ ಇಲ್ಲ ಅದ್ರ ಅವಶ್ಯಕತೆನೂ ನನಗಿಲ್ಲ ಅವನಿಗೆ ಸಾನ್ಯ ಚಿಂತೆ ಆಗ್ತಿದ್ರೆ ಇಲ್ಲಿ ಕಾಮಿನಿ ಸುಮ್ಮನೆ ಅವನ ತಲೆ ತಿಂದು ಮೆದ್ಲಿಕ್ ಕೈ ಹಾಕ್ತಿದ್ಲು ಹಾಗಿದ್ಮೇಲೆ ಇಲ್ಲೇನ್ ಮಾಡ್ತಿದ್ಯಾ ನಿನ್ ಡ್ರಾಮಾಗಳೆಲ್ಲ ನನ್ ಮುಂದೆ ನಡೆಯಲ್ಲ ಇವತ್ ಪಾರ್ಟಿ ಬಿಲ್ ನೀನೇ ಪೇ ಮಾಡ್ಬೇಕು ಬಾ ನನ್ ಜೊತೆ ಸಾಮ್ರಾಟ್ ಕೆಂಗಣ್ಣಲ್ಲೇ ಒಂದ್ಸಲ ಕಾಮಿನಿನ ಗುರಾಯಿಸಿ ಸೀದಾ ಅವ್ನ್ ಕಾರ್ ಹತ್ರ ಹೋಗಿ ಡ್ಯಾಶ್ ಬೋರ್ಡ್ ಅಲ್ಲಿದ್ದ ಕ್ರೆಡಿಟ್ ಕಾರ್ಡ್ ತಗೊಂಡ ಕಾಮಿನಿ ಗಮನ ಎಲ್ಲ ಗುಜ್ರಿ ತರ ಕಾಣಿಸೋ ಅವನ್ ಕಾರ್ ಮೇಲೆ ಇತ್ತು ಆದ್ರೆ ಏನು ಕಮೆಂಟ್ ಮಾಡ್ದೆ ಟೆಕ್ ಕರೆಸ್ಕೊಂಡು ನೋಡೋದ್ರಲ್ಲೇ ಬಿಸಿ ಇದ್ಲು ನೆಕ್ಸ್ಟ್ ಸೆಕೆಂಡ್ ಡೇ ಸಾಮ್ರಾಟ್ ಪಾರ್ಟಿ ಹಾಲ್ನ ರಿಸೆಪ್ಷನ್ ಕೌಂಟರ್ ಕಡೆ ಹೋದ ಎಲ್ಲರೂ ಅವನನ್ನೇ ಆಶ್ಚರ್ಯದಿಂದ ನೋಡ್ತಾ ಇದ್ರು ವೈಟ್ರೆಸ್ ಬಿಲ್ನ ಅವನ್ ಕೈ ಕೊಟ್ಟು ಫೈವ್ ಲ್ಯಾಕ್ಸ್ ಸರ್ ಅನ್ ಸಾಮ್ರಾಟ್ಗೆ ಅಷ್ಟು ದೊಡ್ಡ ಅಮೌಂಟ್ ಅಂತ ಶಾಕ್ ಆಯ್ತು ಏನೇನ್ ತಿಂದಿರ್ಬೋದು ಅನ್ನೋ ಕ್ಯೂರಿಯಾಸಿಟಿಲಿ ಎಲ್ಲರೂ ಕಡೆ ನೋಡ್ದ ಅವ್ನು ಮಾತಾಡೋದಕ್ಕೂ ಮುಂಚೆನೆ ಕಾಮಿನಿ ಒಳಗೆ ನಗ್ತಾ ಯಾಕೆ ಸಾಮ್ರಾಟ್ ಬಿಲ್ ಜಾಸ್ತಿ ಆಯ್ತಾ ಪೇ ಮಾಡೋದಕ್ಕಾಗಲ್ವಾ ಮತ್ತೆ ಅವಾಗ್ಲೇ ಏನ್ ಬೇಕು ಆರ್ಡರ್ ಮಾಡಿ ನಾನ್ ಪೇ ಮಾಡ್ತೀನಿ ಅಂತ ಬಿಟ್ಟೆ ನಿನ್ನ ಅಕೌಂಟ್ ನಲ್ಲಿ ಫೈವ್ ಹಂಡ್ರೆಡ್ ರುಪೀಸು ಇಲ್ವೇನೋ ಇನ್ನು ಫೈವ್ ಲ್ಯಾಕ್ಸ್ ತರ್ತೀಯ ಇನ್ನೊಬ್ಬ ಇವಾಗ ಬಿಲ್ ನೋಡಿ ಜೀವ ಬಾಯಿಗೆ ಬಂದಿರುತ್ತೆ ಅಯ್ಯೋ ಪಾಪ ಅಂತ ಹೇಳ್ದ ಅಷ್ಟರಲ್ಲಿ ಕುಶಾಲ್ ಮತ್ತೆ ಹರೀಶ್ ಕೂಡ ರಿಸೆಪ್ಷನ್ ಕಡೆನೆ ಬರ್ತಿತ್ತು ಕಾಮಿನಿಗೆ ಕುಶಾಲ್ ಮುಂದೆ ಸಾಮ್ರಾಟ್ ಅವಮಾನ ಮಾಡೋದು ಅಂದ್ರೆ ಪಂಚಪ್ರಾಣ ಎಕ್ಸೈಟ್ಮೆಂಟ್ ಅಲ್ಲಿ ಅವ್ಳಿಗೆ ತುಟಿ ಮೇಲೆ ನಗು ನಿಲ್ತಾನೆ ಇರಲಿಲ್ಲ ಈ ಕಡೆ ಸಾಮ್ರಾಟ್ ಎಲ್ರೂ ಟೇಬಲ್ ಕಡೆನೂ ಕಣ್ಣು ಹಾಯಿಸ್ತಾ ಎಲ್ಲ ಪ್ಲೇಟಲ್ಲೂ ಮುಕ್ಕಾಲ್ ಭಾಗ ಫುಡ್ ಹಾಗೇ ಇತ್ತು ಬಿಲ್ ಜಾಸ್ತಿ ಮಾಡಬೇಕು ಅಂತಾನೆ ಬೇಕಾ ಬಿಟ್ಟಿ ಆರ್ಡರ್ ಮಾಡಿದರೆ ಅನ್ನೋದು ಅವನಿಗೆ ಅರ್ಥ ಆಯಿತು ಅಷ್ಟರಲ್ಲಿ ಅಲ್ಲಿಗೆ ಹರೀಶ್ ಬಂದು ಏನಾಯ್ತ ಮಗ ಬಿಲ್ ನೋಡಿ ಶಾಕ್ ಎಲ್ಲಿಂದ ಓಡೋಗೋದು ಹೇಗೆ ಅಂತ ಪ್ಲಾನ್ ಏನ್ ಮಾಡ್ತಿದ್ಯಾ ಹೇಗೆ ಅಂತ ಅಣಗಿಸ್ತಾ ಕುಶಾಲ್ ಆಟಿಟ್ಯೂಡಲ್ಲಿ ಸಾಮ್ರಾಟ್ ಇಫ್ ಯು ಡೋಂಟ್ ಮೈಂಡ್ ಐ ಕ್ಯಾನ್ ಪೇ ದಿಸ್ ಇದೇನು ನನಗೆ ದೊಡ್ಡ ಅಮೌಂಟ್ ಅಲ್ಲ ಅಂತ ಹೇಳಿ ವಿಚಿತ್ರವಾಗಿ ಸ್ಮೈಲ್ ಮಾಡ್ದ ಸಾಮ್ರಾಟ್ಗೆ ಆ ಕೆಟ್ಟ ನಗು ನೋಡಿ ಮೈ ಎಲ್ಲ ಹೋಯ್ತು ತಕ್ಷಣ ಸಾಮ್ರಾಟ್ ಒಂದು ಕಾರ್ಡ್ ತೆಗೆದು ವೈಟ್ ಕಡೆ ಚಾಸ್ತ ಆ ಕಾರ್ಡ್ ನೋಡಿ ಕಾಮಿನಿಗೆ ಕರೆಂಟ್ ಹೊಡೆದಂಗ್ ವಾಟ್ ಬ್ಲಾಕ್ ಕಾರ್ಡಾ ಎದನ್ನ ತಗೊಂಡ್ ಬಂದೆ ನೀನು ಅಂತ ಕಣ್ಣು ಬಾಯಿ ಬಿಟ್ಕೊಂಡು ಆ ಕಾರ್ಡ್ ಮೇಲಿರೋ ಹೆಸರು ಅಬ್ಸರ್ವ್ ಮಾಡಿದ್ಲು ಸಾಮ್ರಾಟ್ ವಸಿಷ್ಠ ಅನ್ನೋ ಹೆಸರು ನೋಡಿದ್ಮೇಲೆ ಅವಳಿಗೆ ಮಾತು ಗಂಟ್ಲಲ್ಲೇ ಸ್ಟಕ್ ಆಗೋಯ್ತು ಸ್ವಲ್ಪ ಸುಧಾರಿಸ್ಕೊಂಡು ಆಕ್ಚುಲಿ ನಿನ್ನ ಹೆಸರು ಸಾಮ್ರಾಟ್ ಕುಮಾರ್ ಅಷ್ಟೇ ಅಲ್ವಾ ಇದ್ರಲ್ಲೇನು ಸ್ಪೆಷಲ್ ಆಗಿ ಸರ್ ನೇಮ್ ಬಂದಿದೆ ಏನ್ ಬ್ರೋ ಹೊಸ ಗೇಮ್ ಪ್ಲಾನ್ ಮಾಡ್ತಿದ್ಯಾ ಹೇಗೆ ಅಂತ ಕೇಳಿದ್ಲು ಸಾಮ್ರಾಟ್ ಬಿಲ್ ಪೇ ಮಾಡ್ತಾ ರೂಡ್ ಆಗಿ ನನ್ ಸರ್ನೇಮ್ ವಶಿಷ್ಠ ಅಂತಾನೆ ಆದ್ರೆ ಅನಾಥಾಶ್ರಮದಲ್ಲಿದ್ದಾಗ ಅವ್ರಿಗೆ ನನ್ನ ಸರ್ನೇಮ್ ಗೊತ್ತಿರ್ಲಿಲ್ಲ ಅದಕ್ಕೆ ಸಾಮ್ರಾಟ್ ಮುಂದೆ ಕುಮಾರ್ ಅಂತ ಸರ್ನೇಮ್ ಇಟ್ಟಿದ್ರು ಅಂದ ಅಲ್ಲ ನಿಂತಿದ್ದ ಹರೀಶ್ ವ್ಯಂಗ್ಯವಾಗಿ ಸ್ಮೈಲ್ ಮಾಡ್ತಾ ಓಹೋ ಅನಾಥಾಶ್ರಮದವ್ರಿಗೆ ಗೊತ್ತಿರ್ಲಿಲ್ವಾ ಸರಿ ಬಿಡು ಒಪ್ಕೊಳ್ಳೋಣ ಆದ್ರೆ ನಿನಗೂ ನಿನ್ ಸರ್ನೇಮ್ ಗೊತ್ತಿರ್ಲಿಲ್ವಾ ನೀನ್ ಯಾಕೆ ಹೇಳಲಿಲ್ಲ ಆ ಓ ನಿನ್ಗಾಗ ಮೆಮೊರಿ ಲಾಸ್ ಆಗಿತ್ತು ಅಲ್ವಾ ಅಂತ ಹೇಳ್ಕೊಂಡು ಜೋರಾಗಿ ನಗ್ತಾ ಸಾಮ್ರಾಟ್ಗೆ ಎತ್ತಿ ಅವ್ನ ಕಪಾಳು ಕೆರಡ್ ಬಾರಿಸ್ಬೇಕು ಅನ್ನಿಸ್ತು ಆದ್ರೂ ಕಂಟ್ರೋಲ್ ಮಾಡ್ಕೊಂಡು ಸಾಮ್ರಾಟ್ ಅಲ್ಲಿಂದ ಹೊರಟು ಕಾರ ಹತ್ರ ಬಂದು ಸಾನ್ಯಾ ಬಗ್ಗೆ ಇನ್ನಷ್ಟು ತಲೆ ಕೆಡಿಸ್ಕೊಂಡ ಅದೇ ಸಮಯಕ್ಕೆ ಶರ್ಮಿಳಾನು ಸಾಮ್ರಾಟ್ನ ನೋಡಿದ್ಲು ಪಟ್ ಅಂತ ಅವಳು ಮುಗ್ದಲ್ಲಿದ್ದ ಸ್ಮೈಲು ಮಾಯ ಆಗೋಯ್ತು ಶರ್ಮಿಳಾ ಫುಲ್ಲು ಕೋಪ್ತಲ್ಲಿ ಇವನು ಚಿರಾಗ್ ನೀನು ಕುಡ್ಕೊಂಡು ನಶೆಲ್ ತೇಳ್ತಾ ಇದ್ದಾಗ ಗೂಂಡಗಳಿಂದ ಸಾನಿಯಾನ ಕಾಪಾಡಿದ್ದು ಇವ್ನೆ ಅಂದ್ಲು ಸಾಮ್ರಾಟ್ ಚಿರಾಗ್ನೆ ನೋಡ್ತಾ ಸಾನ್ಯನ ನೀನ್ ಕಾಪಾಡಿದ್ಯಾ ಅದ್ ಹೇಗೆ ಅಂತ ಕೇಳ್ದ ರಪ್ ಅಂತ ಶರ್ಮಿಳಾ ಅಡ್ಬಾಯ್ ಹಾಕ್ತಾ ಹೇಗ ನೀನ್ ಈ ಪ್ರಶ್ನೆ ಕೇಳ್ತಿದ್ಯಾ ಆಕ್ಚುಲಿ ನೀನ್ ಚಿರಾಗ್ಗೆ ಥ್ಯಾಂಕ್ಸ್ ಹೇಳಬೇಕು ಅದ್ಬಿಟ್ಟು ಅವನನ್ನೇ ಕ್ವಶನ್ ಮಾಡ್ತಾನೆ ಮ್ಯಾನರ್ಸ್ ಇರೋ ಮೂದೇವಿ ಅಂತ ಮೂತಿ ತಿರ್ಗಿಸದ್ಲು ಸಾನ್ಯನ ಸೇವ್ ಮಾಡ್ಬೇಕು ಅಂತ ಕಷ್ಟಪಟ್ಟಿದ್ದು ಸಾಮ್ರಾಟ್ ಬಟ್ ಚಿರಾಗ್ ಲೀಲಾಜ್ ವಾಗಿ ಆ ಕ್ರೆಡಿಟ್ನೆಲ್ಲ ತಗೊಂಡಿದ್ದ ಸಾಮ್ರಾಟ್ ಇದನ್ ಹೇಳೋಕೆ ಅಂತ ಹೊರಟಿದ್ದ ಅಷ್ಟ್ರಲ್ಲಿ ಶರ್ಮಿಳಾ ಸಾಮ್ರಾಟ್ ಚಿರಾಗ್ ಈ ಮನೆ ಅಳಿಯ ಆಗ್ತಿದಾನೆ ಅಂತ ಬಾಂಬ್ ಹಾಕಿದ್ಲು ಆರ ನಿಮ್ಗಿರೋಳ್ ಒಬ್ಳೇ ಮಗಳಲ್ವಾ ಮತ್ ಮದ್ವೆ ಮಾಡಿಸ್ತಿದ್ದೀರಾ ಏ ಚಿರಾಗ್ ನನ್ಗಿರೋ ಒಬ್ಬ ಒಬ್ಬ ಮಗಳನ್ನ ಮದ್ವೆ ಆಗ್ತಾನೆ ಗೊತ್ತಾಯ್ತಾ ಆ ಮಾತ್ ಕೇಳ್ಮೇಲೆ ಚಿರಾಗ್ ಮುಕ್ತಲ್ಲಿ ನಗುವಿನ ಚಿಲುಮೆನೆ ಉಕ್ತು ಅವನು ಸಾಮ್ರಾಟ್ಗೆ ಹ್ಯಾಂಡ್ ಶೇಕ್ ಮಾಡೋದು ಕೈ ಮುಂದೆ ಚಾಚಿ ನೈಸ್ ಮೀಟಿಂಗು ಸಾಮ್ರಾಟ್ ಅಂದ ಸಾಮ್ರಾಟ್ ಅವನ್ ಕೈನ ಬಿಗ್ಯಾಗ್ ಹಿಡ್ಕೊಂಡು ಜೋರಾಗಿ ಪ್ರೆಸ್ ಮಾಡ್ತಾ ಸಾನ್ಯಾಗೆ ಆಗ್ಲೇ ಮದ್ವೆ ಆಗಿದೆ ನಾನೇ ಅವಳು ಗಂಡ ಅಂದ ಚಿರಾಗ್ಯ ಕೈ ನೋವಾಗಿ ಮುಖ ಉಚ್ಕೊಂಡ ಅದನ್ನ ನೋಡಿ ಶರ್ಮಿಳ ಏಯ್ ಸಾಮ್ರಾಟ್ ಏನ್ ಮಾಡ್ತಿದ್ಯಾ ಗೂಂಡ ಬಿಹೇವ್ ಮಾಡ್ಬೇಡ ಬಿಡ ಅವನ್ ಕೈನಾ ಅಂತ ಕಿರ್ಚದ್ಲು ಸಾಮ್ರಾಟ್ ಅವನ್ ಕೈ ಬಿಟ್ಟು ಕಡಕ್ ಲುಕ್ ಕೊಟ್ಟ ಶರ್ಮಿಳಾ ಬೆಂಕಿ ಉಂಡೆ ತರ ಸಿಡಿತ ಸಾಮ್ರಾಟ್ ನೀನು ಹದ್ಮೀರ್ತಾ ಇದ್ಯಾ ಚಿರಾಗ್ಯ ನಿಂತರ ಗೂಂಡ ಅನ್ಕೊಂಡಿದ್ಯಾ ಅವನು ಡೀಸೆಂಟ್ ಫ್ಯಾಮಿಲಿಯಿಂದ ಬಂದಿರೋ ಒಳ್ಳೆ ಹುಡುಗ ಯಾರ್ ಜೊತೆ ಹೇಗ್ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ಮೊದ್ಲು ತಿಳ್ಕೊ ಅಂದ್ಲು ಸಾಮ್ರಾಟ್ ಮನ್ಸ್ಗೆ ತುಂಬಾ ನೋವಾಗ್ತಿತ್ತು ಅವನು ಹಾಗೆ ನಿಂತಿದ್ದಾಗ ರಾಜೀವ್ ಅವನ ಹತ್ತಿರ ಬಂದು ನಿನ್ನ ಬಗ್ಗೆ ಯಾರು ಏನೇ ಹೇಳಿದ್ರು ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ ನನ್ನ ಮಗಳನ್ನ ಖುಷಿಯಾಗಿ ನೋಡ್ಕೊಳೋದಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಸೇಫಾಗಿ ನೋಡ್ಕೋತೀಯ ಅನ್ಕೊಂಡಿದ್ದೆ ಬಟ್ ಇವತ್ತಾಗಿರೋ ಇನ್ಸಿಡೆಂಟ್ ನೋಡಿದ್ಮೇಲೆ ನಿನ್ನ ಮೇಲಿದ್ದು ನಂಬಿಕೆ ಎಲ್ಲ ಮುರಿದು ಅಂತ ಅಂಥ ಅಲ್ಲಿ ನನ್ನ ಮಗಳನ್ನ ಬಿಟ್ಟು ಹೋಗೋದಕ್ಕೆ ಹೇಗೆ ಮನ್ಸು ಬಂತು ನಿನಗೆ ಸಾಮ್ರಾಟ್ ಕನ್ಫ್ಯೂಷನಲ್ಲಿ ನಾನು ಏನು ಹೇಳ್ತಾ ಇದ್ದೀರಾ ಸಾಮ್ರಾಟ್ ಸಾಕು ನೀನೇನು ಮಾಡಿದ್ಯೋ ಅನ್ನೋದು ನನಗೆ ಗೊತ್ತಾಗಿದೆ ಯಾರೋ ಗೂಂಡ ನಿನ್ ಕಣ್ಮುಂದೇನೆ ಸಾನಿಯಾಗ ಹಿಂಸೆ ಕೊಡ್ತಾ ಇದ್ರೆ ನೀನು ಅವನಿಗೆ ಬುದ್ಧಿ ಕಲಿಸೋದ್ ಬಿಟ್ಟು ಓಡೋದಿಯಂತೆ ಇದೇನ ನೀನ್ ಗಂಡಿಸ್ತಾನ ಇವಾಗ ನಿನ್ಗೆ ಎದೆ ಉಬ್ಬಿಸ್ಕೊಂಡು ಅವಳು ಗಂಡ ಅಂತ ಹೇಳ್ಕೊಳೋದಕ್ ನಾಚಿಕೆ ಆಗಲ್ವಾ ಯಾವಾಗ್ಲೂ ಸಹನಾ ಮೂರ್ತಿ ತರ ಇರ್ತಿದ್ದ ರಾಜೀವ್ ಕೂಡ ಇವತ್ತು ಕೋಪ್ತಲ್ಲಿ ರೇಗಿದ್ದ ಸಾಮ್ರಾಟ್ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡು ಅಂಕಲ್ ನಾನ್ ಓಡೋದೆ ಅಂತ ಯಾವ ನಾಯಿ ನನ್ ಮಗ ಹೇಳ್ದ ಇಷ್ಟೆಲ್ಲ ಹೇಳಿರೋನು ನಾನು ಹೊರಗಡೆ ಏನ್ ಮಾಡ್ತಿದ್ದೆ ಅಂತಾನು ಹೇಳಲಿಲ್ವಾ ನಿಜ ಏನು ಅಂದ್ರೆ ಸಾನಿಯಾ ನಾ ಗೂಂಡಗಳಿಂದ ಸೇವ್ ಮಾಡಿದ್ದು ನಿಮ್ಮ ಡೀಸೆಂಟ್ ಫ್ಯಾಮಿಲಿ ಹುಡುಗ ಅಲ್ಲ ನಾನು ಅಂತ ಸ್ಟ್ರೆಸ್ ಮಾಡಿ ಹೇಳ್ದ ಸಾಮ್ರಾಟ್ ಬೇಜಾರಿಂದ ಅಲ್ಲೇ ನಿಂತ್ಕೊಂಡು ಇಷ್ಟೆಲ್ಲ ಸುಳ್ಳು ಹೇಳಿ ಕತೆ ಕಟ್ಟಿರೋನು ಈ ಚಿರಾಗೆ ಕಳ್ನನ್ ಮಗ ಇವ್ನ ಹೇಗಾದ್ರೂ ಮಾಡಿ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ನನ್ ಕೈ ರುಚಿ ಹೇಗಿರುತ್ತೆ ಅಂತ ತೋರಿಸ್ಬೇಕು ಸಿಗ್ಲಿ ಇನ್ನೊಂದ್ಸಲ ಇದೇ ಮಾರಿ ಹಬ್ಬ ಅನ್ಕೊಂಡು ನಿಟ್ಟುಸ್ರು ಬಿಟ್ಟ ಆಮೇಲೆ ಸೀದಾ ಸಾನಿಯಾ ರೂಮ್ ಹೋದ ಅಲ್ಲಿ ಅವಳು ಟೀಪ್ ಸ್ಲೀಪ್ ಅಲ್ಲಿದ್ಲು ಅವಳು ಮುದ್ದಾದ ಮುಖ ನೋಡ್ತಾ ಅವನ ಹಾಗೆ ನಿಂತ್ಪಿಟ್ಟ ನಂತರ ತಾನ್ ತಂದಿದ್ದ ಸಾಮಾನೆಲ್ಲ ಅಲ್ಲೇ ಮೂಲೆಲ್ ಜೋಡಿಸಿಟ್ಟು ಮೆಲ್ಲಗೆ ಹೆಜ್ಜೆ ಆಗ್ತಾ ಬೆಡ್ ಹತ್ರ ಹೋದ ನಿಧಾನಕ್ಕೆ ಬ್ಲಾಂಕೆಟ್ ಹೊತ್ಕೊಂಡು ಹಾಗೆ ಅವಳು ಪಕ್ಕನೆ ಮಲ್ಕೊಂಡು ಕಣ್ಮುಚ್ತ ಆದ್ರೆ ನಿದ್ದೆ ಬರ್ಲಿಲ್ಲ ಅವತ್ ರಾತ್ರಿ ತಾನ ಹೇಗ್ ಸಾನಿಯಾ ರೂಮ್ಗೆ ಹೋದೆ ಅನ್ನೋ ಯಕ್ಷ ಪ್ರಶ್ನೆನೇ ಅವನನ್ನ ಕಾಡ್ತಾ ಇತ್ತು ಸಾನಿಯನ್ ಪಕ್ಕದಲ್ಲಿ ಜಾಗ ಪಡೆದಿರೋ ಸಾಮ್ರಾಟ್ ಮುಂದೆ ಅವಳು ಹೃದಯದಲ್ಲೂ ಸ್ಥಾನ ಪಡಿತಾನ ಸಾಮ್ರಾಟ್ ಚಿರಾಗ್ಗೆ ಹೇಗ್ ಬುದ್ಧಿ ಕಲಿಸ್ತಾನೆ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಕೇಳ್ತಾ ಇರಿ ಟೈಗರ್ ರಿಟರ್ನ್ಸ್ ವೋಲ್ಯೂ ಆನ್ ಪಾಕೆಟ್ ಎಫ್ ಎಂ ಈಗ ನೀವು ಪಾಕ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ